ರಾಜಕಾರಣ ಜೀವನದಲ್ಲಿ ಮೊಟ್ಟ ಮೊದಲಿಗೆ ನಾನು ನೋಡಿದ್ದೇನಪ್ಪ ಅಂದ್ರೆ, ಕಾರ್ಯಕ್ರಮದ ಕಾರ್ಡಿನಲ್ಲಿ ಎಷ್ಟು ಜನರ ಹೆಸರದವೋ ಎಲ್ಲ ಜನರು ಇದರಲ್ಲಿ ಮುಖ್ಯವಾಗಿ ಪ್ರೆಸೆಂಟ್ ಆದದ್ದು ಇದು ಬಹಳ ಆಶ್ಚರ್ಯಕರವಂತ ಸಂಗತಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ನನ್ನ ರಾಜಕೀಯ ಜೀವನದ ಮೊಟ್ಟ ಮೊದಲನೇ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೀನಿ ಅಂತೇಳಿ ನಾನು ಭಾವಿಸ್ಕೊಂಡಿನಿ. ಯಾಕಂತಂದರೆ ಯಾವತ್ತೂ ಕೂಡ ಈ ಏನು ಸಹಕಾರ ಭಾರತೀಯ ಅನ್ನುವ ಕಾರ್ಯಕ್ರಮ ಅದ ಈ ಸಂಸ್ಥೆದು, ನಾನು ಯಾವತ್ತೂ ಕೂಡ ಅದು ನಾ ಭಾಗಿಯಾಗಿಲ್ಲ. ಆ ಐತಿ ಅನ್ನೋದು ಗೊತ್ತಿತ್ತು ನನಗಷ್ಟೇ, ಆದರೆ ನನಗೆ ಯಾರೂ ಕರೆದಿಲ್ಲ, ನಾನು ಹೋಗಿಲ್ಲ. ಆದರೆ ಭಾಳ ಜನರಿಗೆ ಏನದ ಸಹಕಾರ ಭಾರತಿ, ಸಹಕಾರ ಭಾರತಿ ಅಂದ್ರೆ ಏನದ? ಈಗೆಲ್ಲ ನಾವು ಕೂತಿದ್ದೇವಲ್ಲ ಇಲ್ಲಿ, ಇದನ್ನೂ ಸಹಕಾರ ಭಾರತಿ ರೀ, ಇದು ಅಲ್ಲ ಅಂತ ಹೇಳಿ ನೋಡೋಣ ಯಾರ್ಯಾರೇ, ಇದು ಅಲ್ಲ ಅಂತ ಯಾರೂ ಅಲ್ಲ ಅನ್ನಂಗಿಲ್ಲ. ಒಬ್ಬರಿಂದ ಇನ್ನೊಬ್ಬರು ಜೊತೆ ಇದ್ದಾಗ ಏನು ಇರ್ತದ ಅದೇ ಸಹಕಾರ ಭಾರತಿ ಅಂತಕ್ಕಂಥದ್ದು ಇದು ನನ್ನ ಭಾವನೆ. ಈಗ ನೋಡ್ರಿ, ನಮ್ಮ ಹಳ್ಳ್ಯಾಗ ನಮ್ಮದೊಂದು ಕುಟುಂಬ ಇತ್ತು, ನಮ್ಮ ಗೊಟ್ಯಾಳದವ್ರ ಕುಟುಂಬ. ಇಬ್ಬರು ಅಣ್ಣತಮ್ಮರು ಇದ್ರು ಅವರು, ಇಬ್ಬರು ಅಣ್ಣತಮ್ಮರು ಇದ್ರು. ಮನ್ಯಾಗ ಎಷ್ಟು ಮಂದಿ ಇದ್ರು ಅಂದ್ರೆ ಇಪ್ಪತ್ತು ಮಂದಿ ಇದ್ರು. ಇಪ್ಪತ್ತು ಮಂದಿ ಎಲ್ಲಿ ತನ ಅಂದ್ರ ಅವ್ರೇನು ನಾಳೆ ನಾಡದ ಸಾಯ್ತಾರಪ್ಪ ಅನ್ನೋವರೆಗೂ ಒಟ್ಟಿಗೆ ಕೂಡಿದ್ರು ಅವರು. ಭಾಳ ಜನ ಒಂದೇ ಒಂದೇ ಮನೆಯಲ್ಲಿ ಅಷ್ಟು ಜನ ಇದ್ರು. ಇದೇ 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 ಒಂದು ಸಹಕಾರ ಭಾರತಿ ಅಂಥೇಳಿ ನಾವು ಹೇಳ್ಬೋದು. ಹತ್ತು ಜನ ಇರ್ಬೋದು, ಒಂದೂರ ಐವತ್ತು ಜನ ಇರ್ಬೋದು, ಇಪ್ಪತ್ತು ಜನ ಇರ್ಬೋದು, ಎಲ್ಲರೂ ಒಟ್ಟಿಗೆ ಆಗಿ ಒಟ್ಟಿಗೆ ಇದ್ದು ಒಂದೇ ಒಂದು ಸೋರಿನ ಅಡಿಯಲ್ಲಿ ಜೀವನ ಮಾಡ್ತಾರಲ್ಲ, ಅದೇ ಒಂದು ಸಹಕಾರ, ಅದೇ ಒಂದು ಸಹಕಾರ ಭಾರತಿ, ಅದೇ ಒಂದು ಸಹಕಾರ ಸಂಸ್ಥೆ ಅನ್ನತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸ್ವಾತಂತ್ರ್ಯದ ನಂತರ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ರಾಷ್ಟ್ರೀ ರಾಷ್ಟ್ರೀಕರಣ ಮಾಡಿ ಕೃಷಿಗೆ ಸಂಬಂಧಿಸಿದ ದೈನ ದ ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಹಂದಿ ಸಾಕಾಣಿಕೆ, ಜೇನು ಸಾಕಾಣಿಕೆ ಮಾಡಿದ ಫಲವಾಗಿ ಆರ್ಥಿಕ ಆರ್ಥಿಕ ಮುಗ್ಗಟ್ಟವನ್ನು ರೈತನು ಪರಿಹರಿಸಿಕೊಳ್ಳಿಕ್ಕೆ ಇವೆಲ್ಲವೂ ಕೂಡ ಸಾಧನೆಗಳಾದ ಕಾರಣದಿಂದ ಅದರಿಂದ ಸಹಕಾರಿ ಕ್ಷೇತ್ರ ಸ್ವಾವಲಂಬಿಯಾಗಿ ಬೆಳೆಯಲು ಸಾಧ್ಯವಾಯಿತು. ಇದೆಲ್ಲವನ್ನು ಅಧ್ಯಯನ ಮಾಡಿ ಸಂಘ ಪರಿವಾರದ ಮೂಲ ಕಲ್ಪನೆ ತಾನು ಎಲ್ಲರಿಗಾಗಿ, ಎಲ್ಲರೂ ತನಗಾಗಿ ಎಂಬ ಮೂಲ ತತ್ವದ ಅಡಿಯಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತು ಎಪ್ಪತ್ತೆಂಟರ ಸೆಪ್ಟೆಂಬರ್ ಹದಿನೇಳರಲ್ಲಿ ಪುಣೆಯಲ್ಲಿ ಸಾಮಾನ್ಯ ವ್ಯಕ್ತಿ, ಆಧ್ಯಾತ್ಮ ಸಂಚ ಚಿಂತಕನ ಚಿಂತಕರಾದ ದಿವಂಗತ ಲಕ್ಷ್ಮಣರಾವ್ ಇನಾಮದಾರ್ ಇವರು ಸಹಕಾರ ಭಾರತಿ ಎನ್ನುವ ಸಹಕಾರಿ ಕ್ಷೇತ್ರವನ್ನು ಪ್ರಾರಂಭಿಸಿದರು. ಇಂದು ಇಂದು ಸಂತೋ ಸಂತೋಷ ಪಡುವುದ ಸಂಗತಿ ಎಂದರೆ ದೇಶದ ಐದು ನೂರು ಜಿಲ್ಲೆಗಳಲ್ಲಿ ಸಹಕಾರಿ ಭಾರತೀಯ ತನ್ನ ಸೇವೆ ಕೆಲಸ ಮಾಡುತ್ತಿದೆ. ಕರ್ನಾಟಕದಲ್ಲಿ ಮೂವತ್ತು ಮೂವತ್ತು ಸಾವಿರ ಮೂವತ್ತು ಸಾವಿರ ಸಹಕಾರಿ ಸಂಘ ಸಂಸ್ಥೆಗಳು ಪ್ರಾರಂಭವಾಗಿರುವುದು ಸಹಕಾರ ಭಾರತಿ. ಇಂದು ಬಿಜಾಪುರ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಸಣ್ಣದಾಗಿ ಪ್ರಾರಂಭವಾಗಿರುವ ಸಹಕಾರಿ ಭಾರತಿ ಇಂದು ಜಿಲ್ಲೆಯ ಹದಿಮೂರು ತಾಲೂಕುಗಳಲ್ಲಿ ತನ್ನ ಕಾರ್ಯಕರ್ತರಿಗೆ ಪದಗ್ರಹಣ ಸಮಾರಂಭ ಮಾಡುತ್ತಿರುವುದು ತುಂಬ ಸಂತೋಷದ ವಿಷಯ. ಇವತ್ತು ಇದೆಲ್ಲ ನಾವು ನೀವು ಇಲ್ಲಿ ಸೇರಿರ್ತಕ್ಕಂಥ ವಿಚಾರ ಯಾವುದಪ್ಪ ಅಂತಂದ್ರೆ, ಈ ಸಂಸ್ಥೆಯ ಪದಗ್ರಹಣ, ಒಬ್ಬ ನಮ್ಮ ಜಿಲ್ಲೆಯ ತರುಣ ಹುಡುಗ, ತರುಣ ಮಿತ್ರ ಇವತ್ತು ಪದಗ್ರಹಣ ಮಾಡ್ತಾ ಇರೋದು ಇದು ನಮ್ಮೆಲ್ಲರಿಗೆ ಸಂತೋಷ ತರ್ತಕ್ಕಂಥ ಸಂಗತಿ ಅನ್ನತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ನಾನು ಹೇಳಿ, ಅದರ ಜೊತೆಗೆ ಇವತ್ತು ಬಹಳ ಜನ ಕರ್ನಾಟಕದಲ್ಲಿ ನೋಡ್ರಿ, ಒಂದು ಗದಗ ಜಿಲ್ಲೆಯ ಸಣ್ಣ ಒಂದು ತಾಲೂಕಿನಲ್ಲಿ ಬಹಳ ಚೆನ್ನಾಗಿ ಈ ಒಂದು ಸಹ ಸಹಕಾರಿ ಭಾರತಿ ಅನ್ನತಕ್ಕಂಥ ಒಂದು ಸಂಸ್ಥೆಯನ್ನು ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲು ಬಹಳ ಚೆನ್ನಾಗಿ ನಡೆಸ್ಕೊಂಡ್ರು, ಈ ಒಂದು ಬ ನಡೆಸ್ ಪ್ರಾರಂಭ ಮಾಡಿದ್ರು ಅಂತಕ್ಕಂಥ ಮಾತವನ್ನು ಬಹಳ ಸಂತೋಷದಿಂದ ಈ ಸಂದರ್ಭದಲ್ಲಿ ನಾನು ಹೇಳಿ, ಇಷ್ಟೊಂದು ದೊಡ್ಡ ಒಂದು ಸಂಸ್ಥೆ ದೇಶದಲ್ಲಿದ್ದರೂ ಕೂಡ ಅದನ್ನು ಯಾರೂ ಕೂಡ ನಾವು ಬಹಳ ಸರಿಯಾಗಿ ನೋಡಿರಲಿಲ್ಲ. ಆದರೆ ಅಧ್ಯಕ್ಷರ, ನನಗೂ ಒಂದು ಯೋಚನೆ ಬರ್ತದ ಈ ಏನು ಕೋಆಪರೇಟಿವ್ ಅಂದಾಗ, ಯಾಕಂತಂದ್ರೆ ನಾ ಕೇಳ್ತೀನಿ, ನನಗೇನು ಗೊತ್ತಿಲ್ಲ, ಬಹುಶಃ ಅವ್ರಿಗೆ ಗೌ ಗೌಡ್ರಿಗೆ ಗೊತ್ತಿರಬೇಕು. ನಾನಂತೂ ಇದ್ರ ಬಗ್ಗೆ ನಾನು ಯಾವತ್ತೂ ಕೂಡ ಈ ಸಂಘ ಸಂಸ್ಥೆ ಇದು ತಲೆ ಕೆಡಿಸ್ಕೊಂಡಿಲ್ಲ. ಅಲ್ಲ, ಒಬ್ಬ ಮನುಷ್ಯನಿಗೆ, ಒಬ್ಬ ವ್ಯಕ್ತಿಗೆ ಇಪ್ಪತ್ತು ಕೋಟಿ ಐವತ್ತು ಕೋಟಿ ಸಾಲ ಕೊಡ್ತಕ್ಕಂಥದ್ದು ಕಾನೂನು ಇದೆಯಾ ಇದರಲ್ಲಿ ಅಂತಕ್ಕಂಥ ಮಾತನ್ನು ನಿಮಗೆ ನಾ ಪ್ರಶ್ನೆ ಮಾಡ್ತೀನಿ. ಇದನ್ನು ನಾನು ನಿಜವಾಗಿ ಬಹಳ ನೋಡ್ರಿ, ಕಾನೂನ ಬೇಕಲ್ಲ, ಕಾನೂನು ಇದೆಯಾ? ಕಾನೂನು ಇದೆಯಾ ಇದರಲ್ಲಿ? ನೋಡ್ರಿ, ಒಬ್ಬ ವ್ಯಕ್ತಿಗೆ Ramesh Jigajinagi ಐವತ್ತು ಕೋಟಿ ಕೊಡ್ತಾರ, ಎಂಬತ್ತು ಕೋಟಿ ಕೊಡ್ತಾರ ಅಂದ್ರೆ ಇವ್ರ ಮನೆ ಆಸ್ತಿನ ಇದು ಎಲ್ಲಾನು. ನಿಜವಾಗಿ ಇದರ ಬಗ್ಗೆ ನಾನು ಖಂಡನೆ ಮಾಡ್ತೀನಿ, ಇದರ ಬಗ್ಗೆ ನಾನು ನಿಮಗೆ ಪ್ರಶ್ನೆಯನ್ನು ಮಾಡ್ತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಬಹಳ ಸ್ಪಷ್ಟವಾಗಿ, ಹೌದು, ನಾನು ಕೂಡ ಸಾಲದಾರ, ನನಗೂ ಕೂಡ ಸಾಲ ಕೊಟ್ಟಾರ, ನನಗೂ ಕೂಡ ಹತ್ತು ಕೋಟಿ ಕೊಟ್ಟಾರ, ಇಪ್ಪತ್ತು ಕೋಟಿ ಕೊಟ್ಟಾರ, ಇಲ್ಲಿ ಕಾನೂನನ್ನು ತೆಗೆದ್ರೆ ಕಾನೂನ್ದಾಗ ಇದೆಯಾ ಅಂತಕ್ಕಂಥ ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಉದ್ಭವ ಆಗಿದೆ ಅನ್ನತಕ್ಕಂಥ ಮಾತವನ್ನು ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಕಾನೂನದಲ್ಲಿ ಇಲ್ಲ ಇಲ್ಲ ಅಂದ್ರೆ ನನ್ನ ಮೇಲೂ ಕೂಡ ನೀವು ಕಾನೂನು ಕ್ರಮ ತಗೊಳ್ಳೋಕ್ಕೆ ಹಿಂಜರಿಯಬಾರದು ಅನ್ನತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಎಲ್ಲ ಅನೈತಿಕ ಕೆಲಸಗಳು ನಡೀಬಾರ್ದು ಈ ದೇಶದಲ್ಲಿ, ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಅನ್ನತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ಕಾರಣಕ್ಕಾಗೇನೆ ಇವತ್ತು ದೇಶದಲ್ಲಿ ಹಿಂದೆ ಹಿಂದೆ ಯಾವತ್ತೂ ಕೂಡ ಈ ಕಾನೂನು ಇರಲಿಲ್ಲ.
ರಾಜ್ಯದಲ್ಲಿಯೂ ಕೂಡ ಈ ಕಾನೂನು ಇರಲಿಲ್ಲ. ಆ ಕಾನೂನ ತಂದಿದ್ದರ ವಿಕಸಿತ ಭಾರತ ಮುಂದೆ ಯಾವ ರೀತಿ ಇರಬೇಕು ಅನ್ನೋದು ಚಿಂತನೆಯನ್ನು ಮಾಡಿ ಇವತ್ತು ನಮ್ಮ ದೇಶದ ನಾಯಕ ನರೇಂದ್ರ ಮೋದಿಯವರು, ಆಮೇಲೆ ಈ ದೇಶದ ಹೋಮ್ ಹೋಮ್ ಮಿನಿಸ್ಟ್ರು ಅರುಣ್ ಶಾ ಸಾರಿ ಶಾ ಶಹಾರವರು ಈ ಒಂದು ಕಾನೂನವನ್ನು ನಿನ್ನೆನೆ ನಿನ್ನೆ ಜಾರಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡ್ಯಾರ. Union Home Minister and the Minister of Cooperative Mister Amit Shah universally National Cooperative Policy two thousand twenty five in New Delhi. ನಿನ್ನೆಯನ್ನ ಮೊನ್ನೆನೇ ಕಾನೂನವನ್ನು ಜಾರಿಗೆ ತಂದಿದ್ದಾರೆ. ನಾನು ದಯವಿಟ್ಟು ಕ್ಷಮೆ ಮಾಡಿರಿ, ಸ್ವಲ್ಪ ಒಂದು ಸ್ವಲ್ಪ ನಾನು ಓದಿ ಹೇಳಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. The National Cooperative Policy is the historic step towards the realizing the Prime Minister Mister Narendra Modiji vision of the ಸಹಕಾರ, ಸಹಕಾರ ಸೇ ಸಮೃದ್ಧಿ. ನೋಡ್ರಿ, ಈ ಸಹಕಾರದಿಂದ ಸಮೃದ್ಧಿ ಆಗ್ತದನ್ನ ಚಿಂತನೆ ನರೇಂದ್ರ ಮೋದಿ ಅವರು ಆಗಿತ್ತು, ಆಗಿದೆ ಅನ್ನತಕ್ಕಂಥ ಮಾತವನ್ನು ಹೇಳಿ, the National Cooperative Policy is the the visionary, practice practical and the result oriented. The develop developing five model cooperative villages in every tehsil is the one of the key objectives of the National Cooperative Policy. ಅಂದರೆ ಏನು ಅಂದರೆ, ಒಂದು ತ ತಾಲೂಕಿನಲ್ಲಿ ಒಂದು ಹಳ್ಳಿಯನ್ನು ಮಾಡೆಲ್ ಹಳ್ಳಿಯಾಗಿ ಇರಬೇಕು ಅನ್ನತಕ್ಕಂಥದ್ದು ಅವರ ಕನಸದ ಅಂತಕ್ಕಂಥ ಮಾತವನ್ನು ಹೇಳಿ, at the core of the cooperative policy are the are the villages, the agriculture, rural, women, Dalit and tribals. The cooperative societies will also be established in the sectors like tourism, taxi service, insurance and the green energy through the National Cooperative Policy. By two thousand thirty-four, the National Cooperative Policy aims to triple the cooperative sector's contribution to G D P. G D P brings fifty crores active members into the fold and they connect, connect the youths the with employment and cooperatives. thirty percent increase in the number of the cooperative societies and the establishment of the least one cooperative society in every villages are key objectives of the new cooperative policy. There was a time we, when the people used to say coop-, cooperation has no future. Today I say The future belongs to the cooperative only. ಮುಂದಿನ ದಿನಮಾನಗಳಲ್ಲಿ ಕೋಆಪರೇಟಿವೇ ನಮ್ಮ ಜೀವನಕ್ಕೆ ಒಂದು ಹಾದಿ ಅಲ್ಲ, ಹಾದಿ ಆಗಬೇಕು ಅನ್ನತಕ್ಕಂಥ ಒಂದು ಕಲ್ಪನೆಯನ್ನು ಇಟ್ಟುಕೊಂಡು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಹೋಮ್ ಮಿನಿಸ್ಟ್ರು ಈ ಒಂದು ಕಾನೂನವನ್ನು ಇವತ್ತು ಜಾರಿಯಲ್ಲಿ ತಂದಿದ್ದಾರೆ ಅಂತಕ್ಕಂಥ ಮಾತವನ್ನು ಹೇಳಿ, ಅದಕ್ಕಾಗಿ ಈ ದೇಶದಲ್ಲಿ ರಾಜ್ಯದಲ್ಲಿ ನಡೀತಕ್ಕಂಥ ಇಂಥ ಒಂದು ಕೆಟ್ಟ ಒಂದು ಏನು ಪರಿಪಾಠದ ಅದು ಪರಿಪಾಠ ನಿಲ್ಲಕ್ಕೇ ಈ ಒಂದು ಕಾನೂನವನ್ನು ತಂದಾರ ಅಂತ ಬಹುಶಃ ನಾನು ನನಗನ್ನಿಸ್ತದ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಈ ಒಂದು ನ್ಯಾಷನಲ್ ಕೋಆಪರೇಟಿವ್ ಏನು ಪಾಲಿಸಿ ನಮ್ಮ ಸರ್ಕಾರ ನಿನ್ನೆ ನಿನ್ನೆನೇ ಇದನ್ನು ಇದನ್ನು ಜಾರಿಯಲ್ಲಿ ತಂದದ. ಈ ತಂದ ಇರತಕ್ಕಂಥ ಕಾ ಕಾ ಇದು ಅನ್ನು ನಾನು ಅಧ್ಯಕ್ಷರಿಗೆ ಇದನ್ನು ನಾನು ನನ್ನ ಸರ್ಕಾರದ ಪರವಾಗಿ ಅವರಿಗೆ ವಹಿಸ್ಕೊಡ್ತೇನೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ನಿಜವಾಗಿ ತುಂಬ ನಾನು ನಾನು ಯಾರು ಅಂತಂದ್ರೆ ನಮ್ಮ ಹಿರಿಯರನ್ನ ನಾನು ನೆನೆಸ್ಕೋತೀನಿ. ಯಾಕಂದ್ರೆ ಇಷ್ಟೊಂದು ಚಂದ ಕಾರ್ಯಕ್ರಮ, ಇಷ್ಟೊಂದು ಜನ ಈ ಕಾರ್ಯಕ್ರಮಕ್ಕೆ ಇರ್ತಾರ ಅಂತ ನನಗೂ ಅನಿಸಿರಲಿಲ್ಲ. ಆದ್ರೆ ಪಾಪ ಅವರು ಅಲ್ಲಿಗೆ ನಾನು ಕೊಪ್ಪಳದಿಂದ ನನಗೆ ಫೋನ್ ಮಾಡಿ ಮಾಡಿ ಬೈದು, ನಿನ್ನ ಪಾರ್ಲಿಮೆಂಟ್ ಇರಲೇ ಆ ಬಾ, ನಿನ್ನ ಜಿಲ್ಲೆಗೆ ನಾವು ಹೊಂಟಿದೆವು, ನಿನ್ನ ಮಂದಿಗೆ ನಾವು ಭೇಟಿ ಮಾಡಿಸ್ತೇವೆ ಬಾ ಅಂತೇಳಿ. ಯಾಕಂದ್ರೆ ಭಾಳ ಜನ ನೀವು ಬೈತಿರಲ್ಲ, ನಮ್ಮ ಕೈ ಸಿಗಂಗಿಲ್ರಿ ನೀವತ್ತು. ಆ ಕೆಲಸ ಮಾಡಿದವ್ರು ಯಾರು ಅಂದ್ರೆ ನಮ್ಮ ನಮ್ಮ ರಾಯರು, ನಮ್ಮ ಆತ್ಮೀಯರು, ನಮ್ಮ ಹಿರಿಯರು ರಮೇಶ. ಅವ್ರದ್ದು ಹೆಸರು ರಮೇಶನೇ, ರಮೇಶ ವೈದ್ಯ ಸಾಹೇಬ್. ಜಗಳ ಮಾಡಿ ಕಾರ್ಯಕ್ರಮಕ್ಕೆ ನಾನು ಕರ್ಕೊಂಡು ಬಂದರು. ನಿಮಗೆ ತುಂಬ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ತಮ್ಮೆಲ್ಲರಿಗೂ ಕೂಡ ನಾನು ದಯವಿಟ್ಟು ಏನಾದರೂ ತಪ್ಪು ಮಾತಾಡಿದರೆ ಕ್ಷಮೆ ಮಾಡಬೇಕು ಅಂತಕ್ಕಂಥ ಮಾತ. ಇದು ನನ್ನ ಸ್ವಂತಕ್ಕಾಗಿ ನಾನು ಹೇಳೋದಿಲ್ಲ. ಬಹಳ ಜನ ಏನೇ ಹೇಳಬೇಕಾದ್ರೆ ತಮ್ಮ ಸ್ವಂತ ಅನುಕೂಲಗಳಿಗಾಗಿ ಹೇಳ್ತಾರೆ. ನಾನು ಹೇಳೋದು ನನ್ನ ಅನುಕೂಲಕ್ಕಾಗಿ ಏನು ಹೇಳಿಲ್ಲ. ಇದು ಸಾಮಾನ್ಯವಾಗಿ ಈ ಒಂದು ಸಂಸ್ಥೆಗೆ ಅನುಕೂಲ ಆಗಲಿ, ಮುಂದಿನ ದಿನಮಾನಗಳಲ್ಲಿ ಇಂಥ ಕೆಟ್ಟ ಪರಿಪಾಠ ಇಲ್ಲಿ ಆಗಬಾರ್ದು. ಯಾಕಂದರೆ ಇದು ನಮ್ಮ ಮನೆ ಆಸ್ತಿ ಅಲ್ಲ, ಒಂದು ಕೋಆಪರೇಟಿವ್ ಸೊಸೈಟಿ ಆಗಲಿ ಯಾವುದೇ ಆಗಲಿ ಅದು ಒಂದು ನಮ್ಮ ಸಮಾಜದ ಆಸ್ತಿ ಅಂತಕ್ಕಂಥ ಭಾವನೆ ನಮ್ಮಂಥ ಜನರಲ್ಲಿ ಇದು ತಿಳ್ಕೋಬೇಕೇ ವಿನಃ ತಮ್ಮ ಮನೆ ಆಸ್ತಿ ಮಾಡಬಾರ್ದು ಅಂತಕ್ಕಂಥ ಕಿವಿಮಾತವನ್ನು ಯಾರ್ಯಾರೇ ಮಾಡ್ತಿದ್ರ ಅಂಥವ್ರಿಗೆ ಆ ಕಿವಿಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ, ನಿಮ್ಮೆಲ್ಲ ಹಿರಿಯರಿಗೂ ಅಧ್ಯಕ್ಷರಿಗೂ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.